Shivamogga ನಗರದಲ್ಲಿ ದಿನದಿಂದ ದಿನಕ್ಕೆ ಸೊಳ್ಳೆಗಳ ಹಾವಳಿ ಹೆಚ್ಚುತ್ತಿದ್ದು, ಸೊಳ್ಳೆಗಳಿಂದ ಹರಡುವ ಮಲೇರಿಯಾ ಹಾಗೂ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆಯಲ್ಲೂ ಗಣನೀಯ ಏರಿಕೆ ಕಂಡುಬರುತ್ತಿದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಮಹಾನಗರ ಪಾಲಿಕೆ ಕೂಡಲೇ ಸ್ವಚ್ಛತೆಗೆ ಹೆಚ್ಚಿನ ಗಮನ ಹರಿಸುವ ಜೊತೆಗೆ ಪಿನಾಯಿಲ್ ಸಿಂಪಡಣೆ, ಫಾಗಿಂಗ್ ಅನ್ನು ಕೂಡಲೇ ಮಾಡಲು ಸೂಚಿಸಬೇಕು. ಸರ್ಕಾರದ ಆದೇಶದಂತೆ ಪ್ರತಿ ವಾರ್ಡ್ ಸಮಿತಿಗಳನ್ನು ಅನುಷ್ಠಾನಗೊಳಿಸಿ ವಾರ್ಡಿನ ನಾಗರಿಕರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ಸಂಬಂಧಪಟ್ಟ ಇಲಾಖೆಗೆ ಸೂಚಿಸಬೇಕೆಂದು ಮಲೆನಾಡು ಕೇಸರಿ ಪಡೆಯಿಂದ ಅಧ್ಯಕ್ಷರಾದ ಎಸ್ಜಿ ಚಂದ್ರಶೇಖರ್ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಕೆ ಮಾಡಿದರು.
ಧಿಕ್ಕಾರ ಧಿಕ್ಕಾರ. ಭಾರತ್ ಭಾರತ್ ಮಾತಾ ಕಿ. ಸಾಂಕ್ರಾಮಿಕ ರೋಗಗಳಿಂದ ಮುಕ್ತಿಗೊಳಿಸಿ ಮುಕ್ತಿಗೊಳಿಸಿ.
ಸಾಂಕ್ರಾಮಿಕ ರೋಗಗಳಿಂದ ಮುಕ್ತಿಗೊಳಿಸಿ
ಮುಕ್ತಿಗೊಳಿಸಿ. ನಿಯಂತ್ರಿಸಿ.
ಡೆಂಗ್ಯೂ ಮಲೇರಿಯಾ ನಿಯಂತ್ರಿಸಿ.
ನಿಯಂತ್ರಿಸಿ ನಿಯಂತ್ರಿಸಿ.
ಡೆಂಗ್ಯೂ ಮಲೇರಿಯಾ ನಿಯಂತ್ರಿಸಿ.
ನಿಯಂತ್ರಿಸಿ ನಿಯಂತ್ರಿಸಿ.
ಡೆಂಗ್ಯೂ ಮಲೇರಿಯಾ ನಿಯಂತ್ರಿಸಿ.
ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ.
ನಿರ್ಲಕ್ಷ್ಯ ತೋರುತ್ತಿರುವ ಮಹಾನಗರ ಪಾಲಿಕೆಗೆ
ಧಿಕ್ಕಾರ ಧಿಕ್ಕಾರ.
ನಿರ್ಲಕ್ಷ್ಯ ತೋರುತ್ತಿರುವ ಮಹಾನಗರ ಪಾಲಿಕೆಗೆ
ಧಿಕ್ಕಾರ ಧಿಕ್ಕಾರ.
ಭಾರತ್ ಮಾತಾ ಕಿ. ನಿಯಂತ್ರಿಸಿ ನಿಯಂತ್ರಿಸಿ
ಸೊಳ್ಳೆಗಳ ಹಾವಳಿಗಳನ್ನು ನಿಯಂತ್ರಿಸಿ.
ನಿಯಂತ್ರಿಸಿ ನಿಯಂತ್ರಿಸಿ.
ಸೊಳ್ಳೆಗಳ ಹಾವಳಿಗಳನ್ನು ನಿಯಂತ್ರಿಸಿ. ನಿಯಂತ್ರಿಸಿ ನಿಯಂತ್ರಿಸಿ. ಸೊಳ್ಳೆಗಳನ್ನು ನಿಯಂತ್ರಿಸಿ. ನಿಯಂತ್ರಿಸಿ ನಿಯಂತ್ರಿಸಿ. ಡೆಂಗ್ಯೂ ಮಲೇರಿಯಾ ನಿಯಂತ್ರಿಸಿ. ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ.
Shivamogga ನಗರದಲ್ಲಿ ಈಗಾಗಲೇ ಮಿತಿ ಮೀರಿರುವ ಸೊಳ್ಳೆಗಳ ಹಾವಳಿಯಿಂದ ದಿನೇ ದಿನೇ ಡೆಂಗ್ಯೂ ಮತ್ತು ಮಲೇರಿಯಾಗಳ ಸಂಖ್ಯೆ, ರೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ನಿರ್ಲಕ್ಷ್ಯ ತೋರುತ್ತಿರುವ ಮಹಾನಗರ ಪಾಲಿಕೆಯ ಆರೋಗ್ಯ ಅಧಿಕಾರಿಗಳೇ ಕಾರಣಕರ್ತರು. ಒಂದು, ಅವೈಜ್ಞಾನಿಕವಾದ ಚರಂಡಿಗಳಿಂದ ನೀರು ನಿಲ್ತಾ ಇದೆ. ಎರಡನೇದು, ಸ್ವಚ್ಛತೆಗೆ ಆದ್ಯತೆ ಕೊಡ್ತಾ ಇಲ್ಲ ಮಹಾನಗರ ಪಾಲಿಕೆ. ಇದರಿಂದ ಪ್ರತಿ ವಾರ್ಡ್ಗಳಲ್ಲಿ ಸೊಳ್ಳೆಗಳ ಹಾವಳಿ ಮಿತಿ ಮೀರಿದೆ. ರಾತ್ರಿ ಯಾರೂ ನೆಮ್ಮದಿಯಾಗಿ ನಿದ್ದೆನೇ ಮಾಡೋಕ್ಕಾಗ್ತಾ ಇಲ್ಲ. ಹಾಗೂ ಮಲೇರಿಯಾ ಮತ್ತು ಡೆಂಗ್ಯೂದಿಂದ ಲಕ್ಷಾಂತರ ರೂಪಾಯಿ ಕಳ ಆಸ್ಪತ್ರೆಗಳ ವೆಚ್ಚ ಭರಿಸ್ತಾ ಇದ್ದಾರೆ ಜನ. ಹಾಗಾಗಿ ಇವತ್ತಿನ ದಿನ ನಾವು ಮಲೆನಾಡು ಕೇಸರಿ ಪಡೆ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ. ಆದಷ್ಟು ಬೇಗ ತ್ವರಿತಗತಿಯಲ್ಲಿ ಮಾ ಸರ್ಕಾರದ ಆದೇಶದಂತೆ ವಾರ್ಡ್ಗಳ ಸಮಿತಿಗಳನ್ನು ರಚಿಸಬೇಕು. ವಾರ್ಡ್ಗಳ ಸಮಿತಿಯ ರಚನೆಯ ಮುಖಾಂತರ ಜನರ ವಿಶ್ವಾಸ ತಗೊಂಡು ವಾರ್ಡ್ಗಳ ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು ಹಾಗೂ ಫಾಗಿಂಗ್ ಮತ್ತು ಪೆನಾಯಿಲ್ ಸಿಂಪಡಣೆ ಮಾಡಬೇಕು. ಎಲ್ಲಿ ಸೊಳ್ಳೆಗಳು ಮೊಟ್ಟೆ ಇಡ್ತಾ ಇದೆ ಆ ಮೊಟ್ಟೆಗಳನ್ನು ನಿಯಂತ್ರಣ ಮಾಡಬೇಕು. ಇವರು ಸುಮ್ಮನೆ ಹೊಗೆ ಬಿಟ್ಕೊಂಡು ಹೋಗೋದಲ್ಲ, ಆ ಹೊಗೆಗಳ ಗುಣಮಟ್ಟನೂ ಪರಿಶೀಲನೆ ಆಗಬೇಕು. ಯಾಕೆಂದರೆ ಸುಮ್ಮನೆ ಹೊಗೆ ಹೋಗ್ತಾ ಇದೆ ಹೊರತು ಸೊಳ್ಳೆ ನಿಯಂತ್ರಣ ಆಗ್ತಾ ಇಲ್ಲ. ಹಾಗಾಗಿ ಗುಣಮಟ್ಟದ ಔಷಧಿಗಳ ಸಿಂಪಡಣೆ ಆಗಬೇಕು ಅಂತ ನಾವು ಆಗ್ರಹಿಸ್ತಾ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಲೆನಾಡು ಕೇಸರಿ ಪಡೆ ವತಿಯಿಂದ ಮನವಿ ಸಲ್ಲಿಸ್ತಾ ಇದ್ದೇವೆ. ಈ ಮನವಿ ಸಂದರ್ಭದಲ್ಲಿ ನಮ್ಮ ಮಲೆನಾಡು ಕೇಸರಿ ಪಡೆಯ ಪ್ರಮುಖರಾದ ನಾಗೇಶ್ ಅವರು, ಮುಖೇಶ್, ನಮ್ಮ ವಿಜಯಕುಮಾರ್, ಗುರುಶೇಠ್, ರಾಜಶೇಖರ್ ಅಲ್ಸೆ ಎಲ್ಲ ನಮ್ಮ ಕಾರ್ಯಕರ್ತರು ಇಲ್ಲಿ ಉಪಸ್ಥಿತರಿದ್ದಾರೆ.